ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್. ಚಿತ್ತಾಪುರದಲ್ಲಿ RSS ಇಂದು ಪಥಸಂಚಲನವನ್ನ ಮಾಡಲು ಹೊರಟಿತ್ತು. ಇದಕ್ಕೆ ಕಾರಣ ಏನಂದ್ರೆ, IT BT ಸಚಿವರು ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು. ಯಾವಾಗ ಪ್ರಿಯಾಂಕ್ ಖರ್ಗೆ ಅವರು RSSನ ಚಟುವಟಿಕೆಗಳನ್ನ ಸರ್ಕಾರಿ ಜಾಗಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ನಿಷೇಧ ಮಾಡಬೇಕು ಅಂತ ಹೇಳಿ CM ಅವರಿಗೆ ಪತ್ರವನ್ನು ಬರೆದ್ರು, ಆವಾಗ RSSನ ಬುಡವೆಲ್ಲ ಅಳಗಾಡಿ ಹೋಯಿತು. ಇವತ್ತು RSS ಯಾವ ಪರಿಸ್ಥಿತಿಗೆ ಬಂದಿದೆ ಅಂದ್ರೆ, ಅವರು ಪಥಸಂಚಲನ ಮಾಡಲಿಕ್ಕೆ ಕೋರ್ಟ್ನ ಮೊರೆ ಹೋಗಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಕೋರ್ಟ್ ಏನು ನಮ್ಮ ಕಲಬುರಗಿಯ ಹೈಕೋರ್ಟ್ ಪೀಠ ಏನೈತಲ್ಲ, ಒಂದು ಏನು ಈ ಒಂದು RSSನವರು ನಿನ್ನೆ ರಾತ್ರೋರಾತ್ರಿ ಹಾಕಿರ್ತಕ್ಕಂಥ ಅರ್ಜಿಯ ವಿಚಾರಣೆಯನ್ನ ಮಾಡಿತು. ಇದ್ರ ಜೊತೆಗೆ ನಮ್ಮ ಭೀಮ್ ಆರ್ಮಿ ಏಕ್ತಾ ಮಿಷನ್ ಏನಿದೆಯಲ್ಲ, ಇವರು ಕೂಡ ನಾವೊಂದು ಭೀಮ ಪಥಸಂಚಲನವನ್ನ ಮಾಡ್ತೀವಿ ಅಂತೇಳಿ ಇವರು ಕೂಡ ಒಂದು ಅರ್ಜಿಯನ್ನ ಹಾಕಿದ್ರು. ಒಂದೇ ದಿನದಲ್ಲಿ ನಮಗೂ ಪರ್ಮಿಷನ್ ಕೊಡಬೇಕು, ಇವತ್ತೇ 19ನೇ ತಾರೀಕು ಕೊಡಬೇಕು, ನಾವು ಮಾಡ್ತೀವಿ ಅಂತ ಹೇಳಿ. ಆದ್ರೆ ಹೈಕೋರ್ಟಿನ ಸರ್ಕಾರಿ ವಕೀಲರು, ನ್ಯಾಯಾಧೀಶರು ಎಲ್ಲರೂ ಕೂಡ, ಸರ್ಕಾರಿ ವಕೀಲರು ಪರ ಮತ್ತು ವಿರೋಧ ವಕೀಲರುಗಳ ಏನೊಂದು ಅವರ ಮಾತುಗಳನ್ನು ಆಲಿಸಿರ್ತಕ್ಕಂಥ ಹೈಕೋರ್ಟ್ ವಿಚಾರಣೆಯನ್ನ 22ನೇ ತಾರೀಕಿಗೆ ಮುಂದೂಡಿದೆ. 22ನೇ ತಾರೀಕಿಗೆ ಮುಂದೂಡಿದ್ರೆ ನೀವು ಮತ್ತೊಮ್ಮೆ ಪುನಃ ತಹಶೀಲ್ದಾರ್ ಕಡೆ ಅಥವಾ ತಾಲೂಕು ಆಡಳಿತನೋ ಜಿಲ್ಲಾ ಆಡಳಿತದ ಕಡೆಗೆ ಇನ್ನೊಮ್ಮೆ ನೀವು ಏನಪ್ಪಾ ಅಂದ್ರೆ ಪರವಾನಗಿಗೆ ಅರ್ಜಿ ಹಾಕ್ರಿ, ನಾವು ಅರ್ಜಿಯನ್ನ ನಿಮ್ಮ ಒಂದು ಪರವಾನಗಿಯನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟಕ್ಕೆ ಖುಷಿಯಾಗಿರುವಂತಹ RSSನ ಕಾರ್ಯಕರ್ತರು ಸಿಹಿಯನ್ನ ಹಂಚಿ ಸಂಭ್ರಮವನ್ನ ಆಚರಣೆ ಮಾಡಿದ್ದಾರೆ. ಇದು ಪ್ರಿಯಾಂಕ್ ಖರ್ಗೆಯವರ ಸೋಲು ನಮಗೆ ಏನಪ್ಪಾ ಅಂದ್ರ ಹೈಕೋರ್ಟ್ ಪಥಸಂಚಲನವನ್ನ ಮಾಡಲಿಕ್ಕೆ ಅವಕಾಶ ಕೊಟ್ಟಿದೆ ಅಂತ ಹೇಳಿ. ಆದ್ರೆ 100 ವರ್ಷಗಳ ಕಾಲ ರಾಜನಾಗಿ ಮೆರೆದಿರ್ತಕ್ಕಂಥ RSSಗೆ ಪ್ರಿಯಾಂಕ್ ಖರ್ಗೆ ಅಂತಕ್ಕಂಥ ಒಂದು ಭೀಮ ಹುಲಿ ಇವತ್ತು ಸಿಂಹ ಸ್ವಪ್ನವಾಗಿ ಕಾಡ್ತಾ ಇದೆ. ಇತಿಹಾಸದಲ್ಲಿ ಮೊದಲ ಬಾರಿಗೆ RSS ಅನ್ನ ಬ್ಯಾನ್ ಮಾಡಬೇಕು, RSSನ ಕಾರ್ಯಚಟುವಟಿಕೆಗಳು ಸರಿ ಇಲ್ಲ ಅಂತ ಹೇಳಿ ಸರ್ಕಾರದ ಭಾಗವಾಗಿರುವಂತಹ ಒಬ್ಬ ಮಂತ್ರಿ ಹೇಳಿದ್ದು ಇದೇ ಮೊದಲ ಬಾರಿಗೆ ಆಗಿದೆ. ಹೇಳಿದ ತಕ್ಷಣ ನಾನಾ ತರದ ಕರೆಗಳು, ಜೀವ ಬೆದರಿಕೆಗಳು, ಅಶ್ಲೀಲ ಪದಗಳು, ಎಲ್ಲಿವರೆಗೂ ಅಂದ್ರೆ ಅವರದೇ ಪ್ರತಿಸ್ಪರ್ಧಿಯಾಗಿ ಸೋತಿರುವಂತಹ ಅಕ್ಕಿ ಕಳ್ಳ ಬಿಜೆಪಿ ಅಭ್ಯರ್ಥಿ ಮಣಿಕಂಠ ರಾಠೋಡ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ನಿಮ್ಮ ಮನೆಗೆ RSSನವರು ಬರ್ತಾರೆ ಅಂತ ಕೂಡ ಹೇಳ್ದ. ಇಷ್ಟೆಲ್ಲ ಆದ್ರೂ ತಮ್ಮ ಮಾತಿನ ಮೇಲೆ ನಿಂತಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಅದು ಏನು ಮಾಡ್ತಿರೋ ಮಾಡಿ ನೋಡೇ ಬಿಡೋಣ ಅಂತ ಹೇಳಿ ಸೆಡ್ಡು ಹೊಡೆದು ಇವತ್ತು RSSನ ಬುಡವನ್ನು ಅಲ್ಲಾಡಿಸಿದ್ದಾರೆ.
ಆದರೂ ಇದು RSSನವರಿಗೆ ಒಂದು ರೀತಿಯ ಸಂಭ್ರಮದ ಕಾಲ, ನಮ್ಗೆ ಸಿಕ್ಬಿಡ್ತು ಜಯ ಅಂತೇಳಿ. ಇದರ ಮಧ್ಯೆ ಕಲಬುರಗಿ ಜಿಲ್ಲೆಯ ಸೇಡಂನಲ್ಲಿ ಇವತ್ತು RSS ಕಾರ್ಯಕರ್ತರನ್ನ ಹೆಡಮುರಿ ಕಟ್ಟಿದ್ದಾರೆ ಪೊಲೀಸರು. ನೀವು ಪರವಾನಗಿ ತೆಗೆದುಕೊಂಡಿಲ್ಲ, ಅದು ಇಲ್ಲ, ಇದು ಇಲ್ಲ ಅಂತೇಳಿ. ಒಟ್ಟಾರೆ ಒಂದೇ ಮಾತಿನ ಹೇಳ್ಬೇಕಂದ್ರ RSS ಈ ದೇಶದ ಸಂವಿಧಾನವನ್ನು ಒಪ್ಪಲ್ಲ, ಈ ದೇಶದಲ್ಲಿರುವಂತಹ ಸ್ವಾತಂತ್ರ್ಯವನ್ನು ಒಪ್ಪಲ್ಲ, ಈ ದೇಶದ ರಾಷ್ಟ್ರ ಧ್ವಜವನ್ನು ಒಪ್ಪಲ್ಲ, ಈ ದೇಶದ ಕಾಯ್ದೆ ಕಾನೂನುಗಳನ್ನು ಒಪ್ಪಲ್ಲ. ಕಾರಣ ಏನಂದ್ರ, ನಾವೇನಾದ್ರೂ ನಮ್ಮ RSS ಸಂಘಟನೆಯನ್ನ ರಿಜಿಸ್ಟ್ರೇಷನ್ ಮಾಡಿದ್ರ ನಾಳೆ ಆಡಿಟ್ ಮಾಡಬೇಕಾಗುತ್ತೆ, ಲೆಕ್ಕ ಕೊಡಬೇಕಾಗುತ್ತೆ, ಸರ್ಕಾರದ ಹತ್ತಿರ ನಮ್ಮ ದಾಖಲೆ ಇರ್ತದೆ. ಸರ್ಕಾರಕ್ಕಿಂತಲೂ ದೇಶಕ್ಕಿಂತಲೂ ಸಂವಿಧಾನಕ್ಕಿಂತಲೂ ನಾವು ದೊಡ್ಡವರು ಅಂತ ಹೇಳಿ ಏನು ಅಹಂನಿಂದ ಮೆರಿತಾ ಇದ್ರು RSSನವರು. ಇಂದು ಅವರಿಗೆ ಪ್ರಿಯಾಂಕ್ ಖರ್ಗೆ ಅಂತಕ್ಕಂಥ ಒಂದು ಸಿಡಿಲ ಮರಿ ಅವರಿಗೆ ಇವತ್ತೇನಪ್ಪಾ ಅಂದ್ರ ಒಂದು ರೀತಿಯ ಬಗನಿಗೂಟವನ್ನ ಇಟ್ಟಿದ್ದಾರೆ ಅಂತ ಹೇಳಿ ನೇರವಾಗಿ ಹೇಳಬೇಕಾಗ್ತದೆ. ಯಾಕಂದ್ರೆ RSS ಈ ದೇಶಕ್ಕಾಗಿ ನಾವು ಏನೆಲ್ಲ ಮಾಡಿದೀವಿ ಅಂತ ಹೇಳ್ತಾರ, ಆದ್ರೆ ಈ ದೇಶದಲ್ಲಿರುವಂತಹ ಜಾತಿ ವ್ಯವಸ್ಥೆ ಇವತ್ತಿಗೆ ಹೋಗಿಲ್ಲ, ಈ ದೇಶದಲ್ಲಿರ್ತಕ್ಕಂಥ ತಾರತಮ್ಯ ಹೋಗಿಲ್ಲ. ಫಸ್ಟ್ ಆಫ್ ಆಲ್ ಈ ದೇಶದ ಕಾನೂನು ಪ್ರಕಾರ ನಿಮ್ಮ ಸಂಘ ರಿಜಿಸ್ಟ್ರೇಷನ್ ಆಗಿಲ್ಲ ಅಂದಮೇಲೆ ಈ ದೇಶಕ್ಕೆ ನೀವೇನು ಮಾಡ್ಲಿಕ್ಕೆ ಸಾಧ್ಯ? ಈ ದೇಶದ ಸಂವಿಧಾನವನ್ನು ನೀವು ಗೌರವಿಸಂಗಿಲ್ಲ. ಈ ದೇಶದಲ್ಲಿ ಇರ್ತಕ್ಕಂಥ ಅನೇಕ ರಾಜಕಾರಣಿಗಳನ್ನ ದಲಿತ CJ ಅವರಿಗೂ ಕೂಡ ನೀವು ಬೂಟ್ ಎಸೆಯುವ ಮಟ್ಟಕ್ಕೆ ನಿಮ್ಮ ಕಾರ್ಯಕರ್ತರನ್ನ ಬೆಳೆಸಿದ್ರೆ ಖಂಡಿತವಾಗಲೂ ಇಂತಹ ಸಂಘಟನೆಗಳು ನಿಷೇಧಿಸಲ್ಪಡಬೇಕು ಅಂತೇಳಿ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿರುವಂತ ಮಾತು. ಇದರ ಮಧ್ಯೆ ನಾನು ಇನ್ನೊಂದು ಮಾತನ್ನ ಹೇಳಬೇಕು. ತನ್ನ ಎದೆಗಾರಿಕೆಯನ್ನ, ತನ್ನ ಏನೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಕ್ತಿಯನ್ನ ಪ್ರದರ್ಶನ ಮಾಡಿರ್ತಕ್ಕಂಥ ಭೀಮ್ ಆರ್ಮಿ ಸಂಘಟನೆ ನಾವು ಭೀಮ ಪಥಸಂಚಲನವನ್ನ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಇವತ್ತು ಕಲಬುರಗಿಯಲ್ಲಿ, ಚಿತ್ತಾಪುರದಲ್ಲಿ ಪ್ರದಕ್ಷಿಣೆ ಹಾಕಿರ್ತಕ್ಕಂಥ ರಾಜ್ಯ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಪಾಳ ಅವರು ನೇರವಾಗಿ ಚಾಲೆಂಜ್ ಮಾಡಿದ್ದಾರೆ. ನಾಡಿನ ಎಲ್ಲಾ ಭೀಮ ಸೈನಿಕರು ಚಿತ್ತಾಪುರದ ಕಡೆಗೆ ಬರಬೇಕು. ನೀವು 2ನೇ ತಾರೀಕಿಗೆ ಏನಾದರೂ RSSಗೆ ಪಥಸಂಚಲನವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಖಂಡಿತವಾಗಲೂ ನಾವು ಅದೇ ದಿನ ಮಾಡ್ತೀವಿ ಅಂತ ಪಟ್ಟು ಬೇರೆ ಹಿಡಿದಿದ್ದಾರೆ. ಈ ಒಂದು ಮುಸುಕಿನ ಗುದ್ದಾಟ ಎಲ್ಲಿ ಅಂತ್ಯ ಆಗ್ತದೋ, ಯಾವುದ್ರಲ್ಲಿ ಅಂತ್ಯ ಆಗ್ತದೋ, ಒಟ್ಟಾರೆ ಪೊಲೀಸರಿಗೂ ಮತ್ತು ನ್ಯಾಯಾಲಯಗಳಿಗೂ ಒಂದು ರೀತಿಯ ತಲೆಬಿಸಿಯಾಗಿರ್ತಕ್ಕಂಥ ಸುದ್ದಿ ಇದು. ಆದ್ರೆ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಭೀಮನ ಮಕ್ಕಳು RSS ಅಂತಕ್ಕಂಥ ಒಂದು ಮನೋವಾದಿ ಕೋಮುವಾದಿ ಸಂಘಟನೆಗೆ ದಿಟ್ಟ ಉತ್ತರವನ್ನ ಕೊಡ್ತಾ ಇದ್ದಾರೆ. ನಾಡಿನಾದ್ಯಂತ ಇದಕ್ಕೆ ಪ್ರಶಂಸೆಗಳು ಓಡಿ ಬರ್ತಾ ಇದ್ದಾವ. ಪ್ರಿಯಾಂಕ್ ಖರ್ಗೆ ಅಂತಹ ಸಚಿವರಿಗೆ ನೈತಿಕ ಬೆಂಬಲವನ್ನ ಕೊಟ್ಟಿದ್ದಾರೆ. ಒಂದು ಕಡೆಯಿಂದ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರುತ್ತಿರುವಂತ ಮಾತು ಏನಪ್ಪಾ ಅಂದ್ರೆ, ನೀವು ಲಾಠಿಯನ್ನ ಹಿಡಿದು ಪಥಸಂಚಲನವನ್ನ ಮಾಡಿದ್ರೆ ನಮ್ಮ ಪೂರ್ವಜರು ಉಪಯೋಗಿಸುತ್ತಿರ್ತಕ್ಕಂಥ ಕತ್ತಿ, ಗುರಾಣಿ, ಕುರುಪಿ, ಕೊಡ್ಲಿ, ಸನಿಕಿ, ಗುದ್ಲಿ, ಹಾರಿ, ಈ ರೀತಿಯ ನಾವೇನಪ್ಪಾ ಅಂದ್ರ ಶ್ರಮಣ ಸಂಸ್ಕೃತಿಯ ದುಡಿಯುವ ವರ್ಗದವರಾಗಿರ್ತಕ್ಕಂಥ ನಾವು ನಮ್ಮ ಪೂರ್ವಜರು ಉಪಯೋಗಿಸಿರ್ತಕ್ಕಂಥ ಆಯುಧವನ್ನು ಹಿಡ್ಕೊಂಡು ಕೂಡ ನಾವು ಬೀದಿಗೆ ಬರ್ತೀವಿ ಅಂತ ಹೇಳಿ ಅನೇಕ ಜನ ಮಾತನಾಡ್ತಾ ಇದ್ದಾರೆ. ಇದರ ಮಧ್ಯೆ ಬಹಳ ಸೂಕ್ಷ್ಮವಾಗಿ ಆಲೋಚನೆ ಮಾಡಿದಾಗ ಅನೇಕ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂತಹ ನಾಯಕರುಗಳು ತಮ್ಮ ಬಾಯನ್ನ ಇದುವರೆಗೂ ಬಿಚ್ಚಿಲ್ಲ.
ಬಹುಶಃ ಬಿಜೆಪಿಯ ಏನೊಂದು ಇರ್ತಕ್ಕಂಥ ಲೀಡರ್ಗಳು RSS ಮೇಲೆ ಏನು ಗೌರವ ಇದೆಯೋ, ಬಹುಶಃ ಕಾಂಗ್ರೆಸ್ಸಿನ ಒಳಗಡೆನೂ ಕೂಡ RSSನ ಪ್ರೀತಿಸುವ ಜನ ಇದ್ದಾರೆ ಅಂತೇಳಿ ಇದರಿಂದ ಸ್ಪಷ್ಟವಾಗ್ತದೆ. ಆದರೆ ಇದರ ಮಧ್ಯೆ CM ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಪ್ರಿಯಾಂಕ್ ಖರ್ಗೆ ಅವರು ಹೇಳಿರೋದು ಸತ್ಯ ಇದೆ. ಒಂದು ಸಂಘಟನೆ ರಿಜಿಸ್ಟ್ರೇಷನ್ ಆಗದೇ ಇದ್ದರೆ, ಪರವಾನಗಿ ತೆಗೆದುಕೊಳ್ಳದೇ ಇದ್ರೆ ಅದಕ್ಕೆ ಯಾಕೆ ಪರವಾನಗಿ ಕೊಡಬೇಕು? ಯಾವ ರೀತಿ ತಮಿಳುನಾಡು ಮಾದರಿಯಲ್ಲಿ ಈ RSSಗೆ ನಿರ್ಬಂಧವನ್ನು ಹೇರಲಾಗಿದೆ, ಅಂಕುಶವನ್ನು ಹಾಕಲಾಗಿದೆ, ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲಿಯೂ ಕೂಡ RSS ಬಗ್ಗೆ ನಾವು ಚಿಂತನೆ ಮಾಡ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಟ್ಟಾರೆ ಕರ್ನಾಟಕ ರಾಜ್ಯದಲ್ಲಿ ಬಿಸಿ ಬಿಸಿ ಸುದ್ದಿಯಾಗಿರುವ ಇವತ್ತಿನ ಚಿತ್ತಾಪುರದ RSS rally ಸಂಪೂರ್ಣವಾಗಿ ರದ್ದಾಗಿದೆ, ಬಂದಾಗಿದೆ. ಮುಂದಿನ ದಿನಮಾನಗಳಲ್ಲಿ ನೀವು ಮಾಡ್ರಿ, ಆದರೆ ಕೋರ್ಟ್ ಹೇಳಿರೋ ಪ್ರಕಾರ ಭೀಮ್ ಆರ್ಮಿನೂ ಸಹ ಪಥಸಂಚಲನವನ್ನ ಮಾಡಬಹುದು ಅಂದಿದ್ದಾರೆ. ಹೀಗಾಗಿ ರಾಜ್ಯದ ಜನ ಮಾತಾಡ್ತಾ ಇದ್ದಾರ, RSSಗೆ ಕೌಂಟರ್ ಕೊಡುವಂತಹ ಒಂದು ಯಾವುದಾದರೂ ಸಂಘಟನೆಗಳು ಹುಟ್ಟಿದ್ದರೆ ಅದು ದಲಿತ ಪರ ಸಂಘಟನೆಗಳು, ವಿಶೇಷವಾಗಿ ಭೀಮ್ ಆರ್ಮಿ ಅಂತ ಸಂಘಟನೆ ಹುಟ್ಟಿದೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಒಟ್ಟಾರೆ ನಾಡಿನಾದ್ಯಂತ ದಲಿತ ಪರ ಸಂಘಟನೆಗಳು ಒಟ್ಟಾಗಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ RSSನ ಹಿಗ್ಗಾಮುಗ್ಗ ತೊಳಿತಾ ಇದ್ದಾರೆ. ಇದರ ಮಧ್ಯೆ ಫೇಕ್ ID ಮಾಡ್ಕೊಂಡಿರ್ತಕ್ಕಂಥ ಬಗಲ್ ಬಚ್ಚಾಗಳು ಯಥಾಸ್ಥಿತಿ ಅಶ್ಲೀಲ ಪದಗಳನ್ನ ಬಳಕೆ ಮಾಡುತ್ತಾ, ಬೆದರಿಕೆ ಕರೆಗಳನ್ನ ಮಾಡ್ತಾ ಕಾಲಹರಣ ಮಾಡ್ತಾ ಇದ್ದಾರೆ. ದೇಶ ಉದ್ಧಾರ ಆಗೋದು ಪಥಸಂಚಲನದಿಂದ ಅಲ್ಲ, ದೇಶ ಉದ್ಧಾರ ಆಗೋದು ಧರ್ಮದಿಂದ ಅಲ್ಲ, ದೇಶ ಉದ್ಧಾರ ಆಗೋದು ಮೂಢನಂಬಿಕೆ ಅಂಧಕಾರದಿಂದ ಅಲ್ಲ. ದೇಶ ಉದ್ಧಾರ ಆಗಬೇಕಾದ್ರೆ ಎಲ್ಲರಿಗೂ ಶಿಕ್ಷಣ ಸಿಗಬೇಕು, ಎಲ್ಲರಿಗೂ ಉದ್ಯೋಗ ಸಿಗಬೇಕು, ಪ್ರತಿಯೊಬ್ಬರ ಜೀವನ ಮಟ್ಟ ಮೇಗೆ ಇರಬೇಕು. ಆದರೆ ಇದ್ಯಾವುದು ಕೂಡ RSSಗೆ ಇಷ್ಟ ಇಲ್ಲ. ಯಾಕೆಂದ್ರೆ RSSನ ಸಂಸ್ಥಾಪಕರಲ್ಲಿ ಒಬ್ಬಾಗಿರ್ತಕ್ಕಂಥ ಗೋಲ್ವಾಲ್ಕರ್ ನೇರವಾಗಿ ಹೇಳ್ತಾರೆ, ಇಂಗ್ಲಿಷರ ಗುಲಾಮಗಿರಿ ಮಾಡಲು ಜೀವನ ಪರ್ಯಂತ ನಾನು ಸಿದ್ಧನಿದ್ದೇನೆ, ಆದರೆ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ ಏನಾದರೂ ನ್ಯಾಯವನ್ನ ಕೊಡ್ತೀನಿ ಅಂದ್ರೆ ಅಂತ ಸ್ವಾತಂತ್ರ್ಯವನ್ನ ನಾನು ಎಂದೂ ಒಪ್ಪೋದಿಲ್ಲ ಅಂತ ಹೇಳಿ. ಹಾಗಾದ್ರೆ ನೀವೆಲ್ಲರೂ ಆಲೋಚನೆ ಮಾಡಬೇಕು, ಭಾರತೀಯರು ಇವರು ಯಾರಿಗಾಗಿ ಬದುಕ್ತಾ ಇದ್ದಾರೆ, ಯಾರಿಗೋಸ್ಕರ ಬದುಕ್ತಾ ಇದ್ದಾರೆ? RSS ಅನ್ನುವಂಥ ಸಂಘಟನೆ ತನಗಾಗಿ ಬದುಕ್ತಾ ಇದೆಯೋ, ದೇಶಕ್ಕಾಗಿ ಬದುಕ್ತಾ ಇದೆಯೋ? ದೇಶದ ಭವಿಷ್ಯ ಅಂದ್ರೆ ದೇಶ ಉನ್ನತಿ ಕಡೆಗೆ ಹೋಗಬೇಕು. ಉನ್ನತಿ ಕಡೆಗೆ ಹೋಗಬೇಕಾದ್ರೆ ಹೊಸ ಹೊಸ ಆವಿಷ್ಕಾರಗಳಾಗಬೇಕು. ಹೊಸ ಹೊಸ ಆವಿಷ್ಕಾರಗಳಾಗಬೇಕಾದ್ರೆ ಶಿಕ್ಷಣ ಎನ್ನುವಂತಹ ಹುಲಿ ಹಾಲನ್ನ ಪ್ರತಿಯೊಬ್ಬರು ಕುಡಿಬೇಕು, ಸಮಾನತೆಯಿಂದ ಬದುಕಬೇಕು, ಸೋದರತೆಯಿಂದ ಬದುಕಬೇಕು. ನಾವೆಲ್ಲರೂ ಅಣ್ಣತಮ್ಮರು, ನಾವೆಲ್ಲ ಭಾರತೀಯರು ಒಂದೆಂದು ಬದುಕಬೇಕು.
ಇವರು ಗುದ್ದಾಟ ಹಿಂದೂ ರಾಷ್ಟ್ರ ನಿರ್ಮಾಣವನ್ನ ಮಾಡ್ತೀನಿ ಅಂತ ಹೊರಟಿದ್ದಾರೆ. ಅದು ಯಾವತ್ತೂ ಕೂಡ ಸಾಧ್ಯ ಇಲ್ಲ ಅಂತೇಳಿ ಸಾರ್ವಜನಿಕ ವಲಯದಲ್ಲಿ ಜನ ಮಾತನಾಡ್ತಾ ಇದ್ದಾರೆ. ಇದು ಬಹುತ್ವದ ಭಾರತ. ಈ ದೇಶದ ಸಂವಿಧಾನವನ್ನ ನಾವು ರಕ್ಷಣೆ ಮಾಡ್ಕೊಳ್ತೀವಿ, ಈ ದೇಶದ ಸಂವಿಧಾನವನ್ನ ಉಳಿಸ್ತೀವಿ. ಅದಕ್ಕೆ ತಕ್ಕ ಹಾಗೆ RSS ಇಲ್ಲಿವರೆಗೂ ಮಾಡಿರುವಂತ ಪುಂಡಾಟಿಕೆಗೆ ಅಂಕುಶ ಹಾಕ್ತೀವಿ, ಸಾರ್ವಜನಿಕರು ಬೀದಿಗಿಳಿತೀವಿ ಅಂತೇಳಿ ಗಲ್ಲಿ ಗಲ್ಲಿಗಳಲ್ಲಿ ಹೋರಾಟಗಳು, ಚೀರಾಟಗಳು ನಡೀತಾ ಇದ್ದಾವೆ. ಈ ಒಂದು ಏನು RSS versus ದಲಿತ ಪರ ಸಂಘಟನೆಗಳು ಅಥವಾ ಭೀಮ್ ಆರ್ಮಿ ನಡುವೆ ನಡೆತಿರುವಂತ ಮುಸುಕಿನ ಗುದ್ದಾಟ, ಬಹಿರಂಗ ಗುದ್ದಾಟ ಯಾವುದ್ರಲ್ಲಿ ಅಂತ್ಯ ಆಗುತ್ತೆ ಕಾದು ನೋಡೋಣ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ SANGHARSH NEWS KARNATAKA.